ತುಂಬಾ ಎಮೋಷನಲ್ ಆಗಿದೆ.
ಮೂವಿ ಬಗ್ಗೆ ಎರಡೇ ಮಾತೇನಿಲ್ಲ ಸರ್. ಮೂವಿ ಮಾತ್ರ ಸೂಪರ್ ಆಗಿದೆ. ಸಂಬಂಧ ದುಡ್ಡುಗೋಸ್ಕರ ಯಾರು ಬೆಲೆ ಕೊಡ್ತಾರೆ ಮಕ್ಳುಗಳು, ಅಂಥವ್ರಿಗೆ ಕರ್ಕೊಬಂದು ತೋರಿಸಿ ಸರ್. ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಸರ್. ಮೂವಿ ಬಗ್ಗೆ ಯಾವುದು ಕಮೆಂಟ್, ಬೇಡ ಕಮೆಂಟ್ಸ್ ಏನೂ ಇಲ್ಲ. ಒಂಥರ ಹೆಂಗಿದೆ ಅಂದರೆ, ಈಗಿನ ಕಾಲದ ಮಕ್ಕಳು ಓದೋ ಗಂಟನೇ, ಅವ್ರವ್ರ ಕಾಲು ನಿಂತ್ಕೊಳ್ಳೋ ಗಂಟನೇ, ಆಮೇಲೆ ತಂದೆ ತಾಯಿನ ಬಿಟ್ಟು ಹೋಗ್ತಾರೆ, ಆಸ್ತಿಗೋಸ್ಕರ ಬರ್ತಾರೆ. ಲಾಸ್ಟಿಗೆ ಯಾರು ಇರಲ್ಲ ತಂದೆ ತಾಯಿನ ನೋಡ್ಕೊಳ್ಳೋಕ್ಕೆ. ನನ್ನ ತಾಯಿನೇ ಆ ಥರ ಅನುಭವಿಸ್ತಿದ್ದಾರೆ. ನನ್ನ ತಾಯಿನೇ ಇರಲಿಲ್ಲ. ಅಂಥವ್ರು ಕರ್ಕೊಬಂದು ತೋರಿಸಿ ಸರ್. ಬಾಂಧವ್ಯ ಮುಖ್ಯ, ಸಂಬಂಧ ಮುಖ್ಯ ಅಂತ ಇಂಥವ್ರಿಗೆ ಆಗಬೇಕು ಸರ್. ತಾಯಿಗೂ ತಂದೆ ತಾಯಿನ ನೋಡ್ಕೋಬೇಕು. ಅಂಥವ್ರಿಗೆ ಇತ್ತೆ ಮೂವಿ ಅರ್ಥ ಆಗುತ್ತೆ ಅಷ್ಟೇ ಸರ್. ಮೂವಿ ಸೂಪರ್ ಆಗಿದೆ ಸರ್.
ಸ್ಟೋರಿ ಚೆನ್ನಾಗಿದೆ, ಎಲ್ಲ ಸ್ಟೋರಿ ಎಲ್ಲ ಚೆನ್ನಾಗಿದೆ. ಫ್ಯಾಮಿಲಿ ಕೂತ್ಕೊಂಡು ನೋಡ್ಬೋದು.
ಸರ್, ಅಪ್ಪ ಸೆಂಟಿಮೆಂಟ್ ಸೂಪರ್.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಅಪ್ಪ ಸೆಂಟಿಮೆಂಟು ಸೂಪರ್ ಆಗೈತೆ. ಅಪ್ಪ ಇದ್ದರೆ ಗೊತ್ತಾಗಲ್ಲ, ಅಪ್ಪ ಹೋದ್ಮೇಲೆ ಎಲ್ಲರೂ ಗೊತ್ತಾಗುತ್ತೆ ಸರ್.
ಸರ್, ಹೇಗಿತ್ತು?
ತುಂಬ ಅದ್ಭುತವಾದ ಚಿತ್ರ. ಈಗಿನ ಸಂಬಂಧಗಳ ಬಗ್ಗೆ ಅದ್ಭುತವಾದ ಚಿತ್ರ ತೋರಿಸಿದ್ದಾರೆ. ಎಲ್ಲ ಮಕ್ಕಳು ಫ್ಯಾಮಿಲಿ ಜೊತೆಗೆ ಬಂದು ನೋಡಿ, ಇದರಿಂದ ನಮ್ಮ ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ. ಅದ್ಭುತವಾದ ಚಿತ್ರ, ತುಂಬ ಖುಷಿ ಆಯಿತು.
ಅಪ್ಪ ಮಗನ ಬಾಂಧವ್ಯ ಇಡೀ ಸಿನಿಮಾ ಕ್ಯಾರಿ ಮಾಡುತ್ತೆ.
ಹಾಂ, ಅಪ್ಪ ಬಾಂಧವ್ಯ ತುಂಬ ಮಾಡಿದ್ದಾರೆ.
ಏನ್ ಅನ್ಸುತ್ತೆ ಕ್ಲೈಮ್ಯಾಕ್ಸ್ ತುಂಬಾ ಎಮೋಷನಲ್?
ಹಾಂ, ಭಾಳ ಎಮೋಷ್ನಲ್ ಆಗಿತ್ತು. ಅಂದಮೇಲೆ ಕಳ್ಕೊಂಡ್ಮೇಲೆ ನಾವು ಅವ್ರನ್ನ ನೆನೆಸ್ಕೊಂತೀವಿ, ಇದ್ದಾಗ ಬೆಲೆ ಇರಲ್ಲ ಅಂಥೇಳಿ ಭಾಳ ಅದ್ಭುತವಾಗಿ ಎಂಡಿಂಗ್ ಸೀನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದ್ಭುತ, ಜೈ.
ಎಂಡಿಂಗ್ ಸಿನಿಮಾ ಅಂತಲ್ಲ ಸರ್, ಫಿಲಿಂ ಮೂವಿನೇ ಸೂಪರ್ ಮಾಡಿರುತ್ತೆ. ಕಣ್ಣಲ್ಲಿ ನೀರು ಬಂದು ಭಾಳ ಚೆನ್ನಾಗಿ ಮಾಡಿದ್ದಾರೆ.
Super movie sir. ತಂದೆ ಮಗನ ಬಾಂಧವ್ಯ.
First class sir.
ನನಗೂ ಎರಡು ಮಕ್ಕಳವೆ, ಸೇಮ್ ಫಿಲಮ್ ಬೊಂಬಾಟ್. ನನ್ನ ಹೆಂಡತಿ ಮೇಲೆ ಅವಳೆ, ಕರ್ಕೊಂಬರ್ತೀನಿ, ಅವಳ ಕೈ ಮಾತಾಡ್ತೀನಿ. ಸೂಪರ್ ಸರ್ ಫಿಲಮ್, ತುಂಬ ಚೆನ್ನಾಗೈತೆ. ಡೈಲಾಗ್ಗಳು ಮಾತ್ರ ಫಸ್ಟ್ ಕ್ಲಾಸ್, ಕಣ್ಣಾಗ ನೀರು ಬರಬೇಕು ಆ ಥರ ಡೈಲಾಗ್ ಇದೆ. ತುಂಬ ಚೆನ್ನಾಗಿದೆ ಫಿಲಮ್.
ಸಂಪಾದನೆಗೆ ಬೆಲೆ ಕೊಡಬೇಡಿ, ಸಂಬಂಧಕ್ಕೆ ಬೆಲೆ ಕೊಡಿ ಅಂತ ಫಿಲಮ್ ಸ್ಟೋರಿ ಇರೋದು. ತಾಯಿ ಜನ್ಮ ಕೊಡ್ತಾಳೆ, ತಂದೆ ಜಗತ್ತನ್ನೇ ತೋರಿಸ್ತಾನೆ. ಕಣ್ಣೀರು ಬಂದ್ಬಿಡ್ತದೆ ನೋಡಿದ್ರೆ ಮಾತ್ರ.
ತಂದೆ ಮಗನ ಸ್ಟೋರಿ ತುಂಬ ಚೆನ್ನಾಗಿದೆ, ಲವ್ ಸ್ಟೋರಿ ಚೆನ್ನಾಗಿದೆ, ಅದು ಹೊಸದಾಗಿ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ತುಂಬಾ ಎಮೋಷನಲ್ ಆಗಿದ್ದೀರಾ?
ತುಂಬ ಎಮೋಷನ್, ತುಂಬ ಭಾಳ ಚೆನ್ನಾಗಿದೆ.
ತಂದೆ ಮಗನ ಬಾಂಧವ್ಯ.
ಚೆನ್ನಾಗಿದೆ ಫಿಲಮ್. ತಂದೆ ತಾಯಿನ ಯಾವ ಥರ ನೋಡ್ಕೋಬೇಕು, ಮಕ್ಕಳು ಯಾವ ಥರ ಇರಬೇಕು ಅನ್ನೋದು ಒಳ್ಳೆ ಸ್ಟೋರಿ ತೆಗ್ದಿದ್ದಾರೆ. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ ಅಣ್ಣ, ಸೂಪರ್ ಇದೆ ಫಿಲಮ್ ಎಲ್ಲ ಚೆನ್ನಾಗಿದೆ. ಹೀರೋ ಆ್ಯಕ್ಟಿಂಗ್, ಹೀರೋಯಿನ್ ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗಿದೆ.
ಸಂಬಂಧಗಳಿಗೆ ಬೆಲೆ ಕೊಡಬೇಕು ಅಂತ ಹೇಳೋರು ಅಷ್ಟೇ. ಚೆನ್ನಾಗಿದೆ ಫಿಲ್ಮ್ ಸರ್.
ಸರ್, ಎಮೋಷನಲ್ ಅಂದ್ರೆ
ಹಾಂ, ತುಂಬ ಎಮೋಷ್ನಲ್, ತುಂಬ ಎಮೋಷ್ನಲ್. ಅಪ್ಪ ಅಮ್ಮನ ಬಗ್ಗೆ, ಸಂಬಂಧ ಬಗ್ಗೆ ತುಂಬ ವ್ಯಾಲ್ಯೂ ಕೊಡಬೇಕು, ಅದ್ರ ಬಗ್ಗೆ ಮೂವಿ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಚೆನ್ನಾಗಿ.
ಹೇಗೆ?
ಚೆನ್ನಾಗಿದೆ ಸರ್.
ಚೆನ್ನಾಗಿದೆ. ಎಮೋಷನಲಿ ಕ್ಯಾರಿ ಮಾಡುತ್ತೆ ಇಡೀ ಸಿನಿಮಾ.
ಖಂಡಿತ.
ವಯಸ್ಸಾದವರು
ಎಲ್ಲರೂ ವಯಸ್ಸಾದವರೆಲ್ಲ ನೋಡ್ಬೋದು. ಅಪ್ಪ ಮಗನ ಬಾಂಧವ್ಯ ಬಟ್ ಚೆನ್ನಾಗಿದೆ ಸರ್. ಫುಲ್ ಫ್ಯಾಮಿಲಿ ಕೂತ್ ನೋಡ್ಬೋದು.
ನೀವು?
ಅಪ್ಪ ಮಗನ ಬಾಂಧವ್ಯ ಯಾವ ರೀತಿ ಇದೆ, ಮಕ್ಕಳಿಗಿಂತ ಸಾಕಿದ ಮಕ್ಕಳಿಗೆ ಒಂದು ಬಾಂಧವ್ಯ ಚೆನ್ನಾಗಿದೆ. ಫ್ಯಾಮಿಲಿ ಎಲ್ಲ ನೋಡ್ಬೋದು ಸರ್.